ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ನಾವು ಆಲ್ರೆಡಿ ಸೋಷಲ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಯನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಮಕ್ಕಳ. ಆ ವಿಡಿಯೋ ಸಹ ನಿಮಗೆ ಯೂಸ್ ಆಗುತ್ತೆ, ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ನೋಡಿ, ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಸೊ ಇದು ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ. ಸೊ ಒಟ್ಟಾರೆ ನಲವತ್ತು ಅಂಕಗಳಿಗೆ ನಿಮಗೆ ಎಕ್ಸಾಮನ್ನು ನಡೆಯಲ್ಪಡುತ್ತೆ. ಸೊ ಒಟ್ಟು ಒಂದೂವರೆ ಗಂಟೆ ಸಮಯ ಇರುತ್ತೆ. ಸೊ ಫಸ್ಟ್ ಈಗ ನಾವು ಫಸ್ಟ್ ಮೇನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳ ಸಂಖ್ಯೆ ಎಷ್ಟು? ಸೊ ಆರು, ಏಳು, ಹತ್ತು, ಹದಿಮೂರು. ಸೊ ಸ್ವರಾಕ್ಷರಗಳು ಆ ಇಂದ ಅಹವರ್ಗ ನಿಮಗೆ ಬರ್ತವೆ. ಸೊ ಹದಿಮೂರು ಸ್ವರಾಕ್ಷರಗಳಿರುವಂಥದ್ದು. ಹಾಗಾಗಿ ಉತ್ತರ ಆಪ್ಷನ್ ಇ ಹದಿಮೂರು. ಎರಡನೇ ಪ್ರಶ್ನೆ, ಇವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯ ಪದ. ಸೊ ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳಿದ್ರೆ ಒಂದೇ ಒತ್ತಾಕ್ಷರ, ಈಗ ಅದೇ ಪದಕ್ಕೆ ಅದೇ ಪದ ಒತ್ತಾಕ್ಷರವಾಗಿ ಬರುವಂಥದ್ದು. ಈಗ ಭಕ್ತ, ಅದರಲ್ಲಿ ಕಾಗೆ ತಾ ಒತ್ತಾಕ್ಷರವಾಗಿ ಬಂದಿದೆ. ಕಾರ್ಯ, ಇಲ್ಲಿ ಯಾಗೆ ರಾ ಒತ್ತಾಕ್ಷರವಾಗಿದೆ. ಇಲ್ಲಿ ಅಬ್ದುಲ್ಲಾ, ಬಾಗೆ ದಾ ಒಂದೇ, ಇಲ್ಲಿ ಸಿದ್ಧ, ದಾಗೆ ದಾನೆ ಒತ್ತಾಕ್ಷರ. ಸೊ ಇದು ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಬರುವಂಥದ್ದು. ಹಾಗಾಗಿ ಆಪ್ಷನ್ ಆ ಸಜಾ ಸಿದ್ಧ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ವಿದ್ವಾಂಸ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಸೊ ವಿದ್ವಾಂಸ ಒಂದು ಅನ್ವರ್ಥನಾಮ ಆಗಿರ್ತದೆ. ಹಾಗಾಗಿ ಅದು ಆಪ್ಷನ್ ಸಿ ಅನ್ವರ್ಥನಾಮ ಸರಿಯಾದಂತಹ ಉತ್ತರ. ನಾಲ್ಕನೇ ಪ್ರಶ್ನೆ, ಪತಿಯೊಡನೆ ಪದದಲ್ಲಿ ಆಗಿರುವ ಸಂಧಿ. ಪತಿ ಪ್ಲಸ್ ಒಡನೆ ಪತಿಯೊಡನೆ. ಸೊ ಅಲ್ಲಿ ಆಗಮ ಸಂಧಿ ಆಗಿರುವಂತಹದ್ದು. ಹಾಗಾಗಿ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ಗಳಲ್ಲಿ ಸೂಕ್ತವಾದ ಉತ್ತರ ಆಪ್ಷನ್ ಆ ಆಗಮ ಸಂಧಿ. ಸೊ ಇದಿಷ್ಟು ಫಸ್ಟ್ ಮೇನ್ಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧಗಳಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಒಟ್ಟಾರೆ ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ, ನಾಲ್ಕು ಅಂಕಗಳು. ಐದನೇ ಪ್ರಶ್ನೆ, ರಾಜರು ರಾಜ ರಾಜರು ಏಕವಚನ ಬಹುವಚನ, ಅಣ್ಣ ಅಣ್ಣಂದಿರು, ರಾಹುಲ ಪುಲ್ಲಿಂಗ, ಯಶೋಧರೆ ಸ್ತ್ರೀಲಿಂಗ. ಏಳನೇ ಪ್ರಶ್ನೆ, ಮಾತಾಪಿತ್ರರನ್ನು ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿಗೆ ಬರ್ತದೆ. ಬೆಲ್ಲದಲ್ಲಿ ಅಲ್ಲಿ ಅನ್ನೋದು ಸಪ್ತಮಿ ವಿಭಕ್ತಿ, ಹಾಗಾಗಿ ಸಪ್ತಮಿ ವಿಭಕ್ತಿ ಸರಿಯಾದ ಉತ್ತರ. ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ನ್ಯಗ್ಯೋದ್ರ ಆಲದ ಮರ, ಉಡುರಾಜ ಚಂದ್ರ ಅಥವಾ ನಕ್ಷತ್ರಾಧಿಪತಿ ಅಂತ ಬರೆದ್ರೂ ಆನ್ಸರ್ ಕರೆಕ್ಟ್ ಇದೆ. ಸೊ ಒಟ್ಟಾರೆ ನಾಲ್ಕು ಅಂಕಗಳು. ನೆಕ್ಸ್ಟ್ ಥರ್ಡ್ ಮೇನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಏಳು ಪ್ರಶ್ನೆಗಳಿರ್ತವೆ.
ಒಂಬತ್ತನೇ ಪ್ರಶ್ನೆ, ಡಿ ವಿ ಜಿ ಅವರ ಮನಸ್ಸಿನಲ್ಲಿ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು? ಸೊ ಡಿ ವಿ ಜಿ ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಅವರ ಅಜ್ಜಿ ಸಾಕಮ್ಮ ಹಾಗೂ ಸೋದರ ಮಾವ ತಿಮ್ಮಪ್ಪ. ಹತ್ತನೇ ಪ್ರಶ್ನೆ, ಮನೆಗೆ ಬಂದವರನ್ನು ಹೇಗೆ ಸತ್ಕರಿಸುವುದು ಸಂಪ್ರದಾಯ ನಮ್ಮಲ್ಲಿದೆ? ಮೊದಲು ಬಂದವರಿಗೆ ನೀರನ್ನು ಕೊಟ್ಟು ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ. ಹನ್ನೊಂದನೇ ಪ್ರಶ್ನೆ, ರಾಷ್ಟ್ರಕವಿ ಗೋವಿಂದ ಪೈ ಅವರ ಪ್ರಕಾರ ನಮ್ಮನ್ನು ಆಳುವವರು ಯಾರು? ಸೊ ಗೋವಿಂದ ಪೈ ಅವರ ಪ್ರಕಾರ ನಮ್ಮನ್ನು ಆಳುವವರು ಕನ್ನಡ ತಾಯಿ. ಹನ್ನೆರಡನೇ ಪ್ರಶ್ನೆ, ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ಯಾರು? ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ಯೋಧರು. ಹದಿಮೂರನೇ ಪ್ರಶ್ನೆ, ಕವಿ ಪುರಂದರದಾಸರ ಕಾಲ ಮತ್ತು ಸ್ಥಳವನ್ನು ತಿಳಿಸಿ. ಕವಿ ಪುರಂದರದಾಸರು ಕ್ರಿಸ್ತಶಕ ಸುಮಾರು ಸಾವಿರದ ನಾನ್ನೂರ ಎಂಬತ್ತರಲ್ಲಿ ಮಹಾರಾಷ್ಟ್ರದ ಪುರಂದರಗಡ ಎಂಬಲ್ಲಿ ಜನಿಸ್ತಾರೆ. ಹದಿನಾಲ್ಕನೇ ಪ್ರಶ್ನೆ, ನಿಜವಾದ ಬಂಧು ಯಾರು? ಹಿತವನ್ನು ಉಂಟು ಮಾಡುವವರು ನಿಜವಾದ ಬಂಧು. ಹದಿನೈದನೇ ಪ್ರಶ್ನೆ, ಇಹಾನ್ ಸ್ಯಾಂಗ್ ಭರತಖಂಡಕ್ಕೆ ಏಕೆ ಬಂದನು? ಇಹಾನ್ ಸ್ಯಾಂಗ್ ಭರತಖಂಡಕ್ಕೆ ಜ್ಞಾನಾರ್ಜನೆಗಾಗಿ ಮತ್ತು ವಿವೇಕ ಸಾಧನೆಗಾಗಿ ಬರ್ತಾರೆ. ಸೊ ಇದಿಷ್ಟು one word answer question answer ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಐದು ಪ್ರಶ್ನೆಗಳಿರ್ತವೆ, ಪ್ರತಿ ಪ್ರಶ್ನೆಗೆ ಎರಡು ಅಂಕ. ಹದಿನಾರನೇ ಪ್ರಶ್ನೆ, ಡಿ ವಿ ಜಿ ಅವರು ಏಕೆ ಸಂಭಾವನೆಯನ್ನು ಪಡೆಯಲಿಲ್ಲ? ಯುವ ಪತ್ರಕರ್ತರಾದ ಡಿ ವಿ ಜಿ ಅವರು ವಿಶ್ವೇಶ್ವರಯ್ಯ ಅವರ ಅನೇಕ ಕೆಲಸಗಳನ್ನು ಮಾಡಿಕೊಟ್ಟಿರ್ತಾರೆ ಹಾಗೂ ದಸರಾ ಉತ್ಸವದ ವಿಶೇಷ ವರದಿಯನ್ನು ಮಾಡಿರ್ತಾರೆ. ಅದಕ್ಕಾಗಿ ಅವರು ಸಂಭಾವನೆ ಕೊಡಲು ಹೋದಾಗ ಡಿ ವಿ ಜಿ ಒಪ್ಪಲಿಲ್ಲ. ಯಾಕೆಂದರೆ ಇದು ರಾಜ್ಯದ ಕೆಲಸ, ಅಲ್ಲದೆ ವಿಶ್ವೇಶ್ವರಯ್ಯಂತಹ ಮಹಾನ್ ವ್ಯಕ್ತಿ ಅವರ ಜೊತೆ ವ್ಯವಹರಿಸಿದ್ದೇ ತಮಗೊಂದು ಹೆಮ್ಮೆ ಆಗಿರುವಾಗ ಅದಕ್ಕೆ ಸಂಭಾವನೆ ಎಂದಿಗೂ ಕೂಡದು ಎನ್ನುವುದು ಡಿ ವಿ ಜಿ ಅವರ ತರ್ಕವಾಗಿತ್ತು. ಹಾಗಾಗಿ ಅವರು ಸಂಭಾವನೆ ಪಡೆಯಲಿಲ್ಲ. ಹದಿನೇಳನೇ ಪ್ರಶ್ನೆ, ಲೇಖಕಿ ನೇಮಿಚಂದ್ರ ಅವರ ಪ್ರಕಾರ ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಆಚರಣೆಗಳು ಯಾವ್ಯಾವು? ಲೇಖಕಿ ನೇಮಿಚಂದ್ರ ಅವರ ಪ್ರಕಾರ ಕೊಳ್ಳುಬಾಕತನ, ಲಾಭಕೋರತನದ ರೋ ರೋಗಗಳು ಸಾಂಕ್ರಾಮಿಕವಾಗಿ ಎಲ್ಲ ನೆಲದಲ್ಲೂ ಹರಡಿ ಭಾರತಕ್ಕೂ ಲಗ್ಗೆ ಇಟ್ಟಿವೆ. Mother's Day, Father's Day, Valentine's Day ಆಚರಿಸುವುದು ನಾಗರಿಕತೆಯ ದೊಡ್ಡ ಅನಾಹುತಗಳಿಗೆ ಆಗಿ ಕಾಣಿಸ್ಕೊಳ್ತಾ ಇದ್ದಾವೆ. ಇವು ಉಕ್ಕಿದ ಪ್ರೀತಿಯ ದ್ಯೋತಕವಲ್ಲ, ಗಿಫ್ಟ್ ಗ್ರೀಟಿಂಗ್ ಕಾರ್ಡ್ ಮಾಡುವ ಹುನ್ನಾರ ಅನ್ನುವುದು ಅವರ ಅಂಶವಾಗಿದೆ. ಹದಿನೆಂಟನೇ ಪ್ರಶ್ನೆ, ಕವಿ ಗೋವಿಂದ ಪೈಯವರ ಪ್ರಕಾರ ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಏನು? ಕನ್ನಡದ ಆದಿಕವಿ ಪಂಪ, ಕವಿಚಕ್ರವರ್ತಿ ರನ್ನ, ಕವಿ ಚೂತವನ, ಚೈತ್ರನಾದ ಲಕ್ಷ್ಮೀಶ, ಕವಿರತ್ನ ಜನ್ನ, ಷಡಕ್ಷರಿ ಮುದ್ದಣ್ಣ ಮೊದಲಾದವರು ಮಹಾಕಾವ್ಯಗಳನ್ನು ರಚಿಸಿದ್ದಾರೆ. ದಾಸಶ್ರೇಷ್ಠರಾದ ಪುರಂದರದಾಸರು ಮೊದಲಾದವರು ಭಕ್ತಿ ಪ್ರಧಾನವಾದಂತಹ ಕೀರ್ತನೆಗಳನ್ನು ರಚಿಸಿದ್ದಾರೆ. ವಿದ್ಯಾರಣ್ಯ ಮಹರ್ಷಿಗಳು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಕ ಶಕ್ತಿಯಾಗಿದ್ದಾರೆ. ಹೀಗೆ ಕನ್ನಡದ ಈ ಶ್ರೇಷ್ಠ ಕವಿಗಳು ಹಾಗೂ ಸಂತರು ಕನ್ನಡ ತಾಯಿಯ ಬಸಿರ ಹೊನ್ನಗಣಿಯಾಗಿದ್ದಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಕವಿ ದಿನಕರ ದೇಸಾಯಿ ಅವರ ಪ್ರಕಾರ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ? ವಿವರಿಸಿ.
ನಮ್ಮ ಹೆಣದ ಬೂದಿಯನ್ನು ಕೊಳದಲ್ಲಿ ಬಿಡೋದ್ರಿಂದ ಅದು ಕೆಸರಿನೊಡನೆ ಕೂಡಿ ಫಲವತ್ತಾದ ಮಣ್ಣಾಗ್ತದೆ. ಅದರಲ್ಲಿ ಕಮಲ ಹರಳಿದಾಗ ನಾವು ಹುಟ್ಟು ಸಾವಿನಿಂದ ಮುಕ್ತರಾಗಿ ನಮ್ಮ ಬದುಕು ಧನ್ಯವಾಗುವುದು. ಇಪ್ಪತ್ತನೇ ಪ್ರಶ್ನೆ, ಯುವಕನು ಬಡವರ ಹುಡುಗಿಯನ್ನ ಮದುವೆಯಾಗದಿರಲು ಕಾರಣಗಳೇನು? ಏಕೆಂದರೆ ಯುವಕನಿಗೆ ಲಂಡನ್ನಿನಲ್ಲಿ ಲಾ ಕಲಿತು ಬ್ಯಾರಿಸ್ಟರ್ ಆಗಬೇಕೆಂಬ ಬಲವಾದ ಇಚ್ಛೆ ಇತ್ತು. ಆದ್ದರಿಂದ ಅವನು ಬಡವರ ಮನೆಯ ಹುಡುಗಿಯನ್ನು ಮದುವೆ ಆಗಲಿಲ್ಲ. ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಐದನೇ ಮೇನ್, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯ ಬರೀರಿ. ಇಲ್ಲಿ ಎರಡು ಸಂದರ್ಭ ಇರ್ತದೆ, ಒಂದು ಪದ್ಯ ಭಾಗದಿಂದ, ಒಂದು ಗದ್ಯ ಭಾಗದಿಂದ. ಇಪ್ಪತ್ತೊಂದನೇ ಪ್ರಶ್ನೆ, ದೇವರು ದೊಡ್ಡವನು, ದೇವರು ದಯಾಳು. ಸೊ ಇಲ್ಲಿ ಆಯ್ಕೆ ಬರಿಬೇಕು, ಸಂದರ್ಭ ಬರಿಬೇಕು, ಸ್ವಾರಸ್ಯ ಬರಿಬೇಕು ಮಕ್ಕಳ. ಸೊ ಇದನ್ನು ಬಾಗಲೋಡಿ ದೇವರಾಯ ಬರೆದಿರುವಂತಹ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಆಯ್ದ ಮಗ್ಗದ ಸಾಹೇಬ ಎಂಬ ಸಣ್ಣ ಕಥೆಯಿಂದ ಆರಿಸಿಕೊಳ್ಳಲಾಗಿದೆ. ಸೊ ಇದು ಯಾವ ಸಂದರ್ಭದಲ್ಲಿ ಅಂದರೆ ಕರೀಮನಿಗೆ ಭಾರತದ ರಾಷ್ಟ್ರಪತಿಯವರು ಪದ್ಮಭೂಷಣ ಬಿರುದನ್ನು ಕೊಡುತ್ತಿರುವ ಭಾವಚಿತ್ರವು ಪ್ರಕಟವಾಗಿದ್ದ ವಾರ್ತಾಪತ್ರಿಕೆಯನ್ನು ನಿವೃತ್ತ ಮಾಸ್ಟರ್ ಶಂಕರಪ್ಪನವರು ರಹೀಮನಿಗೆ ತೋರಿಸಿ ಅದರ ಬಗ್ಗೆ ವಿವರಿಸಿದ ಸಂದರ್ಭದಲ್ಲಿ ರಹೀಮ ಈ ಮಾತನ್ನು ಹೇಳುತ್ತಾನೆ. ಸೊ ಸ್ವಾರಸ್ಯ ಏನಪ್ಪ ಅಂದರೆ ತಾನು ತಿರಸ್ಕರಿಸಿದ ಮಗನ ಸಾಧನೆಯನ್ನು ಕಂಡು ರಹೀಮ ಭಾವುಕತೆಯನ್ನು ಇಲ್ಲಿ ವ್ಯಕ್ತಪಡಿಸ್ತಾನೆ. ಇಪ್ಪತ್ತೆರಡನೇ ಪ್ರಶ್ನೆ, ಮಂತ್ರ ಪಠನೆಯ ಮಾಡಿದರೇನು? ಈ ವಾಕ್ಯವನ್ನು ಪುರಂದರದಾಸ ರಚಿಸಿರುವ ಕೀರ್ತನೆಗಳಲ್ಲಿ ಒಂದಾದ ಬೇವು ಬೆಲ್ಲದ ಬೇವು ಬೆಲ್ಲದೊಳಿಡದೇನು ಫಲ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಇದನ್ನು ಹೇಳ್ತಾ ಇದ್ದಾರೆ? ಸೊ ಇಲ್ಲಿ ಹುಟ್ಟುಗುಣ ಸುಟ್ಟರೂ ಹೋಗೋದಿಲ್ಲ, ಯಾವುದೇ ಕೆಲಸ ನಿರ್ವಹಿಸಿದರೂ ಅದರಿಂದ ಫಲಾನುಫಲಗಳನ್ನು ಅಪೇಕ್ಷಿಸಬಾರದು, ನಿರ್ಮಲ ಭಕ್ತಿ ಇಲ್ಲದೆ ಮಾಡಿದ ಕೆಲಸ ನಿಷ್ಫಲವಾಗ್ತದೆ ಎಂಬುದು ಪುರಂದರದಾಸರು ಉದಾಹರಣೆಗಳ ಮೂಲಕ ಹೇಳುವ ಸಂದರ್ಭದಲ್ಲಿ ಈ ಮಾತನ್ನೇ ಹೇಳಿದ್ದಾರೆ. ನೆಕ್ಸ್ಟ್ ಸ್ವಾರಸ್ಯ ಬರೀರಿ. ಸೊ ಒಟ್ಟಾರೆ ಇಲ್ಲಿ ನಾಲ್ಕು ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಸಿಕ್ಸ್ತ್ ಮೇನ್ ಪದ್ಯ ಪೂರ್ಣಗೊಳಿಸಿ. ಸೊ ಇಲ್ಲಿ ಎರಡು ಅಂಕಕ್ಕೆ ಪದ್ಯ ಬರೀಬೇಕು. ನಾಲ್ಕು ಸಾಲುಗಳನ್ನು ಯಾವುದೇ ತಪ್ಪಿಲ್ಲದೆ ಬರೆದರೆ ನಿಮಗೆ ಪೂರ್ಣ ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ಎರಡು ಅಂಕಕ್ಕೆ ಕೇಳ್ತಾರೆ. ಇಲ್ಲಿ ನಿಮ್ಮ ಪದ್ಯದಲ್ಲೇ ನಾಲ್ಕು ಲೈನ್ಗಳನ್ನು ಕೊಟ್ಟಿರ್ತಾರೆ. ಯಾವ ಪದ್ಯನಾದರೂ ಸರಿ ಅದರಿಂದ ನಾಲ್ಕು ಲೈನನ್ನು ತೆಗೆದುಕೊಂಡು ಕೊಟ್ಟಿರ್ತಾರೆ. ಸೊ ನೀವು ಬರಿಬೇಕಾದ್ರೆ ಫಸ್ಟ್ ಅದನ್ನು ಯಾರು ಯಾವ ಕವನ ಸಂಕಲನದಿಂದ ಯಾವ ಗದ್ಯ ಭಾಗದಿಂದ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ ಬರೆದು ತದನಂತರ ನೀವು ಅದರ ಸಾರಾಂಶವನ್ನು ಇಲ್ಲಿ ಕೊಟ್ಟಿದ್ದೀವಲ್ಲ ಈ ರೀತಿ ನೀವು ಬರೆಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಆಗ ನಿಮಗೆ ಪೂರ್ಣ ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಎಂಟನೇ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಯಾವುದಾದರೂ ಒಂದಕ್ಕೆ ಆರು ಅಥವಾ ಏಳು ವಾಕ್ಯದಲ್ಲಿ ಉತ್ತರ ಬರೀರಿ. ಮೂರು ಅಂಕದ ಪ್ರಶ್ನೆ ಮಕ್ಕಳಲ್ಲಿ ಎರಡು ಪ್ರಶ್ನೆಗಳಿರ್ತವೆ, ಆಪ್ಷನ್ ಇರುತ್ತೆ, ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿ ಬರೀರಿ. ಬೇಹಿನವರನ್ನು ಕಳುಹಿಸುವ ವಿಚಾರದಲ್ಲಿ ರಾಹುಲನ ಅಭಿಪ್ರಾಯವೇನು ಅಥವಾ ರಾಜನು ಯಶೋಧರೆಯ ವಿಧಿಯನ್ನ ಬಗ್ಗೆ ಏನೆಂದು ಹೇಳಿದನು? ಸೊ ಇವೆರಡರಲ್ಲಿ ಯಾವುದು ಬರುತ್ತೆ ನೀವು ಅದನ್ನು ಬರೀರಿ. ಇಲ್ಲಿ ನಿಮ್ಮ ಭಾಷಾ ಶೈಲಿನೂ ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀಟಾಗಿ ಯಾವುದೇ ತಪ್ಪಿಲ್ಲದೆ ವಾಕ್ಯಗಳನ್ನು ನೀವು ರಚಿಸಿ ಬರೀಬೇಕಾಗುತ್ತೆ. ಆಗ ಮಾತ್ರ ಪೂರ್ಣಾಂಕಗಳು ಸಿಗ್ತದೆ. ಸೊ ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಳ್ಳಿ. ನೆಕ್ಸ್ಟ್ ಈ ಕೆಳಗಿನ ಯಾವುದಾದ್ರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಉತ್ತರವನ್ನು ಬರೆಯಿರಿ. ಇಲ್ಲಿ ಮಕ್ಕಳು ನಿಮಗೆ ಪ್ರಬಂಧ ಮತ್ತು ಪತ್ರಲೇಖನ ಇದೆ, ಯಾವುದು ನಿಮಗೆ ಸರಿಯಾಗಿ ಬರೀಲಿಕ್ಕೆ ಗೊತ್ತಾಗುತ್ತೋ ಅದನ್ನು ಆಯ್ಕೆ ಮಾಡಿ ಬರೀಬೇಕು. ಸೊ ಇಪ್ಪತ್ತಾರನೇ ಪ್ರಶ್ನೆ, ನಿಮ್ಮ ಶಾಲೆಯಲ್ಲಿ ನಡೆಯುವ ಕಲೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಕೋರಿ ತಂದೆಗೆ ಪತ್ರ. ಸೊ ಇಲ್ಲಿ ತಂದೆಗೆ ಪತ್ರವನ್ನು ಬರೀಬೇಕು. ಸೊ ನೀವಲ್ಲಿ ಮಾರ್ಕ್ಸು ಇರುತ್ತೆ, ಗೆ ಬರಿ ಪ್ರಾರಂಭದ ಒಕ್ಕಣೆ, ಗೇಗೆ ಒತ್ತ ಪತ್ರದ ಒಡಲು, ಪತ್ರದ ಮುಕ್ತಾಯದ ಒಕ್ಕಣೆಗೆ ಮತ್ತು ಭಾಷಾ ಶೈಲಿ, ಒಟ್ಟಾರೆ ಈ ರೀತಿ ಅಂಕಗಳು ಹಂಚಿಕೆಯಾಗಿರ್ತದೆ. ಸೊ ಅದು ಗೊತ್ತಿಲ್ಲ ಅಂದರೆ ನೀವು ಪ್ರಬಂಧವನ್ನು ತೆಗೆದುಕೊಳ್ಬೋದು. ಹತ್ತು ವಾಕ್ಯಗಳು ಮೀರದಂತೆ ಪ್ರಬಂಧವನ್ನು ಬರಿಬೇಕು. ಇಲ್ಲಿ ಎರಡು ಕೊಟ್ಟಿರ್ತಾರೆ, ರಾಷ್ಟ್ರೀಯ ಹಬ್ಬಗಳ ಮಹತ್ವ ಅಥವಾ ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ. ಸೊ ಇವೆರಡನ್ನು ಆಯ್ಕೆ ಮಾಡಿ ಪೀಠಿಕೆ, ವಿಷಯ ಬೆಳವಣಿಗೆ, ಉಪಸಂಹಾರ, ನೆಕ್ಸ್ಟ್ ನಿಮ್ಮ ಭಾಷಾ ಶೈಲಿ. ಸೊ ಒಟ್ಟಾರೆ ಈ ರೀತಿ ನಿಮ್ಮ ಅಂಕಗಳು ಹಂಚಿಕೆ ಆಗ್ತವೆ. ಹಾಗಾಗಿ ಅಭ್ಯಾಸ ಮಾಡಿ, ಇನ್ನೂ ಸಮಯ ಇದೆ, ಅಭ್ಯಾಸ ಮಾಡಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡು ನೆಕ್ಸ್ಟ್ ಸೆಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.